ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ಟಾಪ್ ಐದು ಭಾರತೀಯ ರಾಜ್ಯಗಳು ಯಾವ್ಯಾವು ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ ಐದನೆಯ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ರಾಜ್ಯ ಉತ್ತರ ಪ್ರದೇಶ. ದೇವಾಲಯಗಳ ಅಂದಾಜು ಸಂಖ್ಯೆ ಇಪ್ಪತ್ತು ಸಾವಿರ ದೇವಾಲಯಗಳು. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಒಡಿಶಾ. ದೇವಾಲಯಗಳ ಅಂದಾಜು ಸಂಖ್ಯೆ ಇಪ್ಪತ್ತೈದು ಸಾವಿರ ದೇವಾಲಯಗಳು. ಟಾಪ್ ಮೂರನೇ ಸ್ಥಾನದಲ್ಲಿ ಆಂಧ್ರ ಪ್ರದೇಶ. ದೇವಾಲಯಗಳ ಅಂದಾಜು ಸಂಖ್ಯೆ ಇಪ್ಪತ್ತೆಂಟು ಸಾವಿರ ದೇವಾಲಯಗಳು. ಟಾಪ್ ಎರಡನೇ ಸ್ಥಾನದಲ್ಲಿ ಕರ್ನಾಟಕ. ದೇವಾಲಯಗಳ ಅಂದಾಜು ಸಂಖ್ಯೆ ಮೂವತ್ತ್ನಾಲ್ಕು ಸಾವಿರ ದೇವಾಲಯಗಳು. ಟಾಪ್ ಒಂದನೇ ಸ್ಥಾನದಲ್ಲಿ ತಮಿಳುನಾಡು. ದೇವಾಲಯಗಳ ಅಂದಾಜು ಸಂಖ್ಯೆ ಮೂವತ್ತೆಂಟು ಸಾವಿರ ದೇವಾಲಯಗಳು. ಬನ್ನಿ ಫ್ರೆಂಡ್ಸ್, ನಮ್ಮ ಕನ್ನಡ ಜನತೆಗೆ ದೇವಾಲಯಗಳ ಪರಿಚಯ ಮಾಡಿಸೋಣ. ಕರ್ನಾಟಕದಲ್ಲಿ ನಿಮ್ಮ ಅಚ್ಚುಮೆಚ್ಚಿನ ದೇವಾಲಯ ಯಾವುದು ಎಂದು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.